5,000 ಇವಾಗ ನಾಳೆ ಹೋಗಿ EMI ಕಟ್ಟಬೇಕು ಈ ಗಾಡಿದು.
ಈ 95,000 ಹೋಗ್ಬೇಕಾದ್ರೆ ಟೈರ್ ಹಾಕಿಸ್ಕೊಂಡು ಹೋಗಿರೋದಷ್ಟೇ.
1.30 ಮಮ್ಮ ಖರ್ಚಾಗಿದ್ದು, ಟೈರು ಸರ್ವೀಸು ಹೋಗ್ಬೇಕಾದ್ರೆ.
ಅಲ್ಲ,
ಹೊಸ ಲಾರಿ ಮಾಡೋರ್ಗೆ ಏನು ಹೇಳ್ತೀರಾ?
ಹೊಸ ಲಾರಿ ಮಾಡೋರಿಗೆ ಅಣ್ಣ, ನಿಮ್ ಗಾಡಿ ಸವಾಸನೆ ಬೇಡ. ಇವಾಗ ಹೆಂಗ ದುಡ್ಕೊಂಡ್ ತಿಂತಾ ಇದೀಯ, ನೆಮ್ಮದಿಯಾಗಿ ಇದ್ಬಿಡು. ನೀನ್ ಗಾಡಿ ಗಿಡಿ ಮಾಡ್ಬಿಟ್ಟು ಒಂದ್ ನರ್ಕ ಅನ್ಭವ್ಸೋದ್ಕಿನವ ಕೂಲಿ ಮಾಡ್ಕೊಂಡು ಜೀವನ ಮಾಡೋದೇ ಬೆಸ್ಟು.
ನೆಮ್ಮದಿಯಾಗಿರ್ಬೋದು.
6 ದಿವಸ ಕಷ್ಟ ಪಡ್ಕೊಂಡ್ ಬಂದಿದ್ಕೆ 6 ಸೆಕೆಂಡು ಕಾಸಿರ್ಲಿಲ್ಲ.
ಏನಾಯ್ತು?
EMI ಹೊಂಟೋಯ್ತು.
ಹೊಂಟೋಯ್ತು. ಸ್ಕೂಟ್ರಲ್ಲಿ ಎರಡು ಬ್ಯಾಟ್ರಿ ತೊಗೊಂಡ್ ಬಂದೈತೆ, ನೋಡ್ಬೋದು. ಎರಡು ಬ್ಯಾಟ್ರಿನ ಇಟ್ಟು ಶೆಲ್ ಪಡಿಸ್ಬೇಕು ಇವಾಗ. ಲೋಡು ಯಾವುದೇ ರೀತಿ ಲೋಡ್ ಸೆಟ್ ಆಗಿಲ್ಲ. ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಇಲ್ಲಿ ಮಳೆ ಬಂದರೆ ಲೋಡಿಂಗ್ ಕೂಡ ಆಗಲ್ಲ, ಫುಲ್ಲು ಡಲ್ ಆಗಿಬಿಡ್ತದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಏನು ಮಮ್ಮ ಇವತ್ತಿನ ವ್ಲಾಗ್ ನೀನು ಹೇಳು. What is today vlog?
ಲೋಡಿಗೆ ಹೋಗೋದು ಇಲ್ಲ.
ಲೋಡಿಗೆ ಹೋಗೋದು ವ್ಲಾಗ್. ನಮ್ಮ ಮಾಮ ಹೇಳ್ದಂಗೆ ಲೋಡ್ ಹುಡುಕ್ತಾ ಇದೀವಿ, ಇನ್ನೂ ಲೋಡ್ ಸೆಟ್ ಆಗಿಲ್ಲ, ಲೋಡ್ಗೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಬಾಡಿಗೆ ಇಸ್ಕೊಂಬರ್ಬೇಕು. ಬಡ್ಡಿ ಮಗ ನಿನ್ನೆ ಬಾಡಿಗೆ ಕೊಡಲಿಲ್ಲ, ಏನು ಮಾಡ್ತೀರಾ? ನಿನ್ನೆ ಅವ್ರ ಓನರ್ ಬಂದಿರಲಿಲ್ಲ ಅಂತ ಬಾಡಿಗೆ ಕೊಟ್ಟಿಲ್ಲ. ಬಂದರೆ ಕೊಡಿಸ್ತೀನಿ ಅಂತ ಹೇಳಿದ್ರು, ಬಟ್ ಅವ್ರ ಓನರ್ ಬಂದಿಲ್ಲ ಅಂತ ಕೊಡಿಸ್ಲಿಲ್ಲ. ಅವ್ರು ಕಾಶ್ಮೀರ್ ಪಾರ್ಟಿಗಳು ಬಂದು ಇಬ್ರು ಇಲ್ಲೇ ಇದ್ದಾರೆ. ಅವರು ಕೆಂಗಕ್ಕಿದ್ರಲ್ಲ ಅವ್ರು ಕಾಶ್ಮೀರವರು.
ಅವ್ರ ಇಬ್ಬರು ಅವ್ರ ಮಕ ನೋಡೋ ಗೊತ್ತಾಗತ್ತಲ್ಲ.
ಮಕ್ಕ ನೋಡಿದ್ರೆ ಗೊತ್ತಾಗ್ಬಿಡ್ತದೆ.
ಕೆನ್ನೆ ಕೆನ್ನೆ ಅಪ್ಪಲ್ ಅಪ್ಪಲ್.
ವಾ, ಕೆನ್ನೆ ಯಾಕೆ ನೋಡಕ್ ಹೋಗಿದ್ದು ಅವ್ರದ್ದು?
ಮಕ ನೋಡಿದರೆ ಇನ್ನೇನ್ ಕರ್ಮ ಮಾರ್ರೆ, ಎಲ್ಲಿ ಮಾತಾಡ್ತೀರಲ್ಲ.
ಏಯ್ ಏಯ್, ಏನೇನೋ ಮಾತಾಡ್ತಾನೆ ಹೋಗ ಬೆಳಗ್ಗೆ. ಸದ್ಯಕ್ಕೆ ಹೋಗಿ ಬಾಡಿಗೆ ಇಸ್ಕೊಂಡ್ ಬರ್ಬೇಕು. ಅಡ್ಗೆ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ, ಬಟ್ ತರಕಾರಿ ಎಲ್ಲ ಕೊಳ್ತೋಗಿತ್ತು.
ತರಕಾರಿಗಳೇನಿಲ್ಲ, ಕೊಳ್ತೋಗಿದೆ.
ಆ್ಯಕ್ಚುಲಿ ನಾವು ತರಕಾರಿ ತಗೊಂಡಿದ್ವಿ ಮಾಡೋಣ ಅಂತ. ನಮ್ಮ ಮಾವ ಕಾಲು ನೋವು ಮಾಡ್ಕೊಂಡಾಗಿಂದ ಮನ್ಸು ಒಡೆದೋಗ್ಬಿಡ್ತು ನಮ್ದು. ಹಂಗಾಗಿ ಅಡುಗೆ ಮಾಡಲಿಲ್ಲ ಸದ್ಯಕ್ಕೆ. ಇವಾಗ ಇಲ್ಲೇ ತರಕಾರಿ ಅಂಗಡಿ ಇದೆ, ಅಡುಗೆ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ಫಸ್ಟ್ ಬಾಡಿಗೆ ಇಸ್ಕೊಂಬಂದ್ಬಿಡೋಣ. ನಮ್ಮ ದುಡ್ಡು ನಮ್ಗೆ ಬಂದು ಸೇರ್ಬಿಟ್ರೆ ಆಮೇಲೆ ಟೆನ್ಷನ್ ಇರಲ್ಲ. ಆಮೇಲೆ ಆರಾಮಾಗಿ ಅಡುಗೆ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡು ಅದನ್ನ ಲೋಡ್ ಸೆಟ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಆ್ಯಕ್ಚುಲಿ ನಿನ್ನೆನೇ ಲೋಡ್ ಇತ್ತು ಬೆಂಗಳೂರಿಗೆ. 17,000 ಬಾಡಿಗೆ, 10 ಟನ್ ಮಾಲಿತ್ತು ಕ್ಯಾಂಟರ್ ಲೋಡು. ಬಟ್ ನಾವು 10 ಟನ್ ವರ್ಕೌಟ್ ಆಗಲ್ಲ, 15 ಟನ್ ಇದ್ರೆ ನೋಡಿ ಅಂತ ಹೇಳಿದ್ವಿ. ಬಟ್ ಅದು ನಿನ್ನೆನೇ ಲೋಡ್ ಆಗಬೇಕಿತ್ತು, ಬೇರೆ ಗಾಡಿ ಹೋಗಿರ್ತದೆ, ಬೇರೆ ಅವನ ಹೇಳ್ತೀನಿ ಅಂತಂದು ಹೇಳವ್ರೆ. ಹಾಗಾಗಿ ವೆಯ್ಟ್ ಮಾಡ್ತಾ ಇದೀನಿ, ನೋಡೋಣ. ನಮ್ಮ ಮುಂದೆ ಇದೇ ಗಾಡಿ ಇದೆ ನೋಡಿ. ಈ ಗಾಡಿಯವ್ರದ್ದು 4 ದಿನ ಆಗೈತೆ, 1 ರೂಪಾಯಿ ಬಾಡಿಗೆ ಕಾಸು ಕೊಟ್ಟಿಲ್ಲ. ಇವ್ರು 8 ದಿನಕ್ಕೆ ಬಂದಿದ್ರು, ನಾವು 6 ದಿನಕ್ಕೆ ರೀಚ್ ಆದ್ವಿ. ನಾವು 5 ದಿನಕ್ಕೆ ಬರ್ತಾ ಇದ್ವಿ. ಪಾರ್ಟಿ ಒಂದಿನ ಲೇಟಾಗಿ ಬನ್ನಿ ಅಂದಿದ್ದಕ್ಕೆ 6 ದಿನಕ್ಕೆ ಬಂದಿದ್ದು. ಹನ್ನಮ್ಮ ನಮ್ದೇನು ಸಮಸ್ಯೆ ಇಲ್ಲ. ಮತ್ತು ಇನ್ನೊಂದು ನಮ್ಮ ಫ್ರೆಂಡ್ ಗಾಡಿ, ತುಮಕೂರ್ದು ಗಾಡಿ ಬರ್ತಾ ಐತೆ. ಅವನು ಸಿಂಗಲ್ ಡ್ರೈವರು, 4 ದಿನಕ್ಕೆ ಹೊಡೆದಾಕವನು.
ಸಿಂಗಲ್ ಡ್ರೈವರ್
ಸಿಂಗಲ್ ಡ್ರೈವರು 4 ದಿನಕ್ಕೆ ಹೊಡೆದಾಕನ. ಆಲ್ರೆಡಿ ಕರ್ನೂಲ್ ಬಿಟ್ಟು ಬರ್ತಾ ಇದ್ದಾನೆ. ಇನ್ನೊಂದು 6 ಅವರ್ 7 ಅವರಲ್ಲಿ ರೀಚ್ ಆಗ್ಬಿಡ್ತಾನೆ. 3000 ಕಿಲೋಮೀಟ್ರ್ ಸಿಂಗಲ್ ಡ್ರೈವರ್ 4 ದಿನಕ್ಕೆ ಹೊಡೆದಾಕಿದ್ದಾನೆ. ನಮ್ಮದು ಲಾರಿ ಓಡ್ಸೋಕ್ಕಾಗಲ್ಲ, ಅದ್ರಾಗ ನಾವು ದೊಡ್ಡ ಸೋಮಾರಿ ನನ್ನ ಮಕ್ಕಳು, ನಾವು ಓಡಿಸಲ್ಲ.
ಏನ್ ಸೋಂಬೇರಿ ಏನಲ್ಲ.
ನಾನು ಸೋಮಾರಿ ಮಮ್ಮ, ನೀನಲ್ಲ, ನೀನು ಓಡಿಸ್ತೀಯಲ್ಲ.
ಅದಕ್ಕೆ ಮತ್ತೆ 2 ದಿವಸ 2000 ಕಿಲೋಮೀಟರ್ ಹೊಡ್ತಿರೋದು ಸೋಂಬೇರಿ ಆಗಿ.
ಜನ ಹಂಗೆ ಅನ್ಕಂತಾರೆ ನೀನು ಸೋಮಾರಿ ನನ್ನ ಮಕ್ಳು ಇರು ಅಂತ. ಅದಕ್ಕೆ ಹಂಗೆ ಹೇಳ್ಬಿಡೋಣ.
ಏ ಸಾಂಗಲ್ಲಿ ಉದ್ರಿ ನನ್ ಮಕ್ಳು ಬಾಯಿ ಕೊಡ್ಬೇಡ.
ನೋಡೋಣ ಬನ್ನಿ, ಫಸ್ಟ್ ಬಾಡಿಗೆ ಇಸ್ಕೊಂಬಂದು ಆಮೇಲೆ ಸಿಗ್ತೀವಿ. ಹೋಗ್ಬಿಟ್ಟು ಬಾಡಿಗೆ ಕಾಸೆಲ್ಲ ಇಸ್ಕೊಂಬಂದಿದ್ದಾಯ್ತು ನೋಡ್ಬೋದು. ಕವರ್ಗೆ ಹಾಕಿ ಕೊಟ್ಟವ್ರೆ ಗುರು. ಹಾಂ, ಎಲ್ಲ ಚಿಲ್ಲರೆ ಕಾಸು ಕೊಟ್ಟವ್ರೆ, ಅದಕ್ಕೆ ಕವರ್ಗೆ ಹಾಕಿ ಕೊಟ್ಟವ್ರೆ. ಬರೀ 100 100 200 ಕೊಟ್ಟವ್ರು ಕಣೆ ಅವ್ರು.
500 500 ಇಸ್ಕೋಬೇಕಿತ್ತು.
ನೋಡಿ ಇಲ್ಲಿ ಕವರ್ ತುಂಬ ಅವೇ, ಇಡ್ಕ ಕವರು. ನೋಡಿ 95,000 ಐತೆ ಇದು ಅಷ್ಟೇ. ನೋಡೋಕ್ಕೆ 1 ಕೋಟಿ ದುಡ್ಡಿದ್ದಂಗೆ ಐತೆ. ಇರೋದು 95,000 ಐತಿ. ನಮ್ಮ ಸಂಪಾದನೆ, ನಮ್ಮ ಕಷ್ಟ, ನಮ್ಮ ಪ್ರತಿಫಲ ಇದೆ ನೋಡಿ.
ಯಾವ್ದು ಇಲ್ಲ ಅಲ್ಲಿ, ಎಲ್ಲ ಖರ್ಚಾಗೋಗೈತಿ,
ಇದಕ್ಕಿನ್ನ ಡಬಲ್ ಲಾಸ್ ಆಗೈತಿ ಟ್ರಿಪ್ಪು. ಇಲ್ಲೇನು ದುಡ್ಡು ಇಟ್ಟಿದೀವೋ ಇದಕ್ಕಿನ್ನ ಹೆಚ್ಚು ಕಮ್ಮಿ ಡಬಲ್ಲು ನಮ್ಮ ಇನ್ವೆಸ್ಟ್ಮೆಂಟು ಲಾಸ್ ಆಗೋಗೈತಿ ಟ್ರಿಪ್ಪು.
ಲಾಸ್ ಆಗೋಗೈತಿ.
ಏಮಮ್ಮ, ಈ 95,000 ಇವಾಗ ನಾಳೆ ಹೋಗಿ EMI ಕಟ್ಟಬೇಕು ಈ ಗಾಡಿದು.
ಈ 95,000 ಹೋಗ್ಬೇಕಾದ್ರೆ ಟೈರ್ ಹಾಕಿಸ್ಕೊಂಡು ಹೋಗಿರೋದಷ್ಟೇ.
1.30 ಮಮ್ಮ ಖರ್ಚಾಗಿದ್ದು. ಟೈರು ಸರ್ವೀಸು ಹೋಗ್ಬೇಕಾದ್ರೆ ಹಾಂ 2 ಜೊತೆ ಟೈರ್ ಬರ್ತವೆ ದುಡ್ಡಿಗೆ ಅಷ್ಟೆ.
ಅಲ್ಲ, ನಾನು ಬರೀ ಟೈರ್ ಹೇಳಿದ್ದು.
ಹಾಂ,
ಅದೇ ಇವಾಗ ಹೋಗ್ಬೇಕಾದ್ರೆ ಟೈರ್ ಹಾಕಿಸ್ಕೊಂಡ್ರೆ ಆ ದುಡ್ಡು ಬಂದೈತೆ.
ಆ ದುಡ್ಡು ಸರ್ವ್ ಆಯಿತು. ಅದ್ರಾಗ 3 ಟೈರ್ ಹೊಗೆ ಹಾಕೊಂಡು, ಅದು ಇನ್ನೊಂದು ಹೊಗೆ ಹಾಕೊಂಡಂಗೆ ಇದು ಲಾಸ್. ಬರೀ ಟೈರ್ಗೆ ಇಷ್ಟು ಲಾಸ್ ಆಗೈತೆ. ಹಾಕಿರೋ ಬಿಟ್ಟು, ಕಳ್ತನ ಆಗಿರೋ ಬಿಟ್ಟು, ಸೌದಿರೋವೆ. 10 ರೂಪಾಯಿ ದುಡಿಯೋನ್ಗೆ 10 ರೂಪಾಯಿ ಖರ್ಚು, 100 ರೂಪಾಯಿ ದುಡಿಯೋನ್ಗೆ 100 ರೂಪಾಯಿ ಖರ್ಚು, 1000 ದುಡಿಯೋನ್ಗೆ 1000 ಖರ್ಚು, ಲಕ್ಷ ದುಡಿಯೋನ್ಗೆ ಲಕ್ಷ ಖರ್ಚು, ಕೋಟಿ ದುಡಿಯೋನ್ಗೆ ಕೋಟಿ ಖರ್ಚು. ಹಂಗೆ ಎಷ್ಟೇ ದುಡಿದ್ರು ಕೊನೆಗೆ ಖರ್ಚು ಇದ್ದೇ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ಇದನ್ನ ಈಗ ತಗೊಂಡೋಗಿ ಬ್ಯಾಂಕ್ಗೆ ಹಾಕ್ಕೊಂಡು EMI ಕಟ್ಟಬೇಕು. 85,000 ಇದ್ರಾಗ EMI ಕಟ್ಟಬೇಕು.
ಇನ್ನು 10,000 ಒಳ್ಳೆ.
ಇಟ್ಕ 10,000 ಒಂದು ಕಟ್ಟು ಇಟ್ಕೊಂಬಮ್ಮ, ಒಂದು ಕಟ್ಟು ತಗ. ಲಾಸ್ಟ್ನೇದು ಆ ಕಡೆ ಲಾಸ್ಟ್ನೇದು. ಹಾಂ, ಅಷ್ಟೇ ನಿಂದು, ನಮ್ಮದು ಲಾಭ ಅದು. ಇದೆಲ್ಲ ಬ್ಯಾಂಕ್ ಅವ್ರಿಗೆ ಕಟ್ಬೇಕು ಇವಾಗ ಹೋಗಿ. ಅಷ್ಟೇ ದುಡ್ಡು ನಮ್ಗೆ ಉಳಿಯೋದೀಗ. ಅದು ಡೀಸೆಲ್ಗೆ ಟೋಲ್ಗೆ ಸರೋಗುತ್ತೆ ಇಲ್ಲಿಂದ ಬೆಂಗಳೂರಿಗೆ ಹೋಗೋಕ್ಕೆ.
ನೋಡಕ್ಕೆ ಮಾತ್ರ ಕೈ ತುಂಬಾ, ಕೈಯಲ್ಲಿರೋದ್ ಮಾತ್ರ ಬರೀ
ಕೈ ತುಂಬ ದುಡ್ಡು. ಅದು 10,000ದಲ್ಲಿ ಇಲ್ಲಿಂದ ಬೆಂಗಳೂರಿಗೆ ಹೋಗಿ 250 ಕಿಲೋಮೀಟ್ರಿಗೆ 5,000 ಡೀಸೆಲ್ಲು, 2,000 ಟೋಲು.
ಕಟ್ಟು ತುಂಬಾ. ಅಲ್ಲ ಮಮ್ಮ, ನೋಡಕ್ ಮಾತ್ರ ಕೈ ತುಂಬಾ, ಅದ್ರಲ್ಲಿ ಇರೋದ್ ಮಾತ್ರ ನಮಗೆ ಬರೀ ನೋಟ್ ತುಂಬಾನು ಇಲ್ಲ, ರಬ್ಬರ್ ತುಂಬಾ.
ಅಷ್ಟೇ ಅಷ್ಟೇ ಅಷ್ಟೇ. ಏನು ಮಾಡ್ತೀರಿ, ಜೀವನನೇ ಅಷ್ಟು. ಎಷ್ಟು ದುಡಿದ್ರು ದುಡ್ಡು ಉಳಿಯಲ್ಲ, ಅದಂತೂ ತಲೆಗಿಟ್ಕೊಂಬಿಡಿ. ದುಡ್ಡು ತೊಗೊಂಡು ಅಲ್ಲಿಂದ ಸೀದಾ ಬ್ಯಾಂಕ್ ಹತ್ರ ಬಂದ್ವಿ. ನೋಡ್ಬೋದು ಇಲ್ಲಿದೆ ಕೆನರಾ ಬ್ಯಾಂಕು. ನಡ್ಕೊಂಡೇ ಬಂದ್ವಿ, 1 ಕಿಲೋಮೀಟ್ರ್ ಅಷ್ಟು ದೂರ ಇತ್ತು ಅಷ್ಟೇ, ವಾಕ್ ಮಾಡ್ಬೇಕಲ್ಲ ಹಂಗಾಗಿ. ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಮನೆಯೆಲ್ಲ ಡೆಪಾಸಿಟ್ ಮಾಡ್ಕೊಂಡು ಸೀದಾ ವಾಪಸ್ ಗಾಡಿ ಹತ್ರ ಬಂದ್ವಿ. ನಮ್ಮ ಗಾಡಿಲೇ ಕುಂತಿದ್ದೀವಿ ಸದ್ಯಕ್ಕೆ. ನಮ್ಮ ಅಣ್ಣವ್ರ ಗಾಡಿ, ಫ್ರೆಂಡ್ ಗಾಡಿ ಅಲ್ಲೈತೆ. ಅಣ್ಣವ್ರ ಡ್ರೈವರ್ ಇಲ್ಲೇ ಅವ್ರೆ. ಏನಣ್ಣ
ಏನಿಲ್ಲಣ್ಣ, ಬಂದು 4 ದಿವಸ ಆಯಿತು, ಬಾಡಿಗೆ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಊಟಕ್ಕೂ ದುಡ್ಡು ಕೊಡ್ತಾ ಇಲ್ಲ.
ಪಾರ್ಟಿ ಪ್ರಾಬ್ಲಮ್ ಏನು ಅಂತ?
ಹಾಂ, ಪಾರ್ಟಿ ಪ್ರಾಬ್ಲಮ್ ಅಂತಂದರೆ 2 ದಿವಸ ಕಾಲುವೆ ಬಿದ್ದಾಯ್ತು ಬರ್ಬೇಕಾರೆ.
ಕಾನ್ವಾಯ್.
ಹಾಂ, ಕಾಲುವೆ ಬಿದ್ದಾಯ್ತು. ಆಮೇಲೆ ಅಲ್ಲಿ ಟೈರ್ ಬೇರೆ ಹೆಂಗೆ ಆಗ್ಬಿಟ್ಟಿದ್ವು, ಪಂಚರ್ ಆಗ್ಬಿಟ್ಟಿದ್ವು.
ಹ್ಞೂ
ಹಂಗಾಗಿ ಒಂದು ಸ್ವಲ್ಪ ಒಂದು ದಿವಸ ಲೇಟ್ ಆಯಿತು. ಅದಕ್ಕೆ 7ನೇ ತಾರೀಕು ಗಾಡಿ ಬಿಟ್ಟಿರೋದು, 14ನೇ ತಾರೀಕು ಗಾಡಿ ಬಂದೈತೆ.
ಹಾಂ,
ಅನ್ಲೋಡಾಗಿ 4 ದಿವಸ ಆದರೂ ಬಾಡಿಗೆ ದುಡ್ಡು ಕೊಟ್ಟಿಲ್ಲ.
2 ದಿನ ಲೇಟ್ ಆಗಿರೋದಕ್ಕೆ.
ಹಾಂ, 4.
2 ದಿನ ಗಾಡಿ ಲೇಟಾಗಿ ಬಂದೈತೆ. ನಾವು 6 ದಿನಕ್ಕೆ ಹೆಂಗೆ ಬಂದೀವೋ ಇವರು 8 ದಿನಕ್ಕೆ ಬಂದಿದ್ದಾರೆ. ಕಾಶ್ಮೀರಿಂದನೇ ಲೋಡ್ ಆಗಿರೋದು, ಶೋಪಿಯಾನ್ ಮಾರ್ಕೆಟಿಂದ ಲೋಡ್ ಆಗಿರೋದು. ಏನಪ್ಪ ಸಮಸ್ಯೆ ಅಂದರೆ ಬಾಡಿಗೆ ಕಾಸು ಕೊಟ್ಟಿಲ್ಲ. 85,000 ಬಾಡಿಗೆ ಕೊಡಬೇಕಿತ್ತು ಬ್ಯಾಲೆನ್ಸು. 60,000 ಅಡ್ವಾನ್ಸ್ ಕೊಟ್ಟಿದ್ದರು. 5,000 ಅನ್ಲೋಡಿಂಗ್ ಬಿಟ್ಟು ಇನ್ನೇ 1.5 ಲಕ್ಷ ಬಾಡಿಗೆ ಇದ್ದಿದ್ದು. 1,50,300 ರೂಪಾಯಿ ಅಲ್ಲ, 51,000.
ಹಾಂ
ಅವ್ರದ್ದು ಗಾಡಿಗೂ 750 ಬಾಕ್ಸಿಗೆ 1.5 ಲಕ್ಷ, ನಮ್ಮದು 950 ಬಾಕ್ಸಿಗೆ 1.5 ಲಕ್ಷ ನಮ್ದು ಬಾಡಿಗೆ. ಹೆಂಗೈತೆ ನೋಡಿ, ಹೆಂಗೈತೆ ನೋಡಿ ನಮ್ಮ ಮನೆ ಬರ.
ಹಾಂ
ಅವ್ರದ್ದು ಕ್ಯಾಂಟ್ರು, ನಮ್ದು ಲಾರಿ.
ಲಾರಿ ತಗೊಂಡ್ರೆ ಇದೊಂದು ನೆಗೆಟಿವ್, ಬಾಡಿಗೆ ಕಮ್ಮಿ.
ಹಾಂ
ಅವ್ರದ್ರಲ್ಲಿ ಏನೋ ಇನ್ನು 90,000 ಬಾಡಿಗೆ ಕೊಡಬೇಕಿತ್ತು ಅಲ್ಲ, 90 ಅಲ್ಲ 60 ಕೊಟ್ಟಿದ್ದಾರೆ, ಇನ್ನು 90 ಕೊಡಬೇಕಿತ್ತು.
ಹಾಂ, 90 ಇನ್ನು.
ಫೈನಲ್ ಆಗಿ ಅವ್ರಿಗೆ ಬಾಡಿಗೆ ಸಿಕ್ಕಿರೋದು ಎಷ್ಟು ಗುರು ನಿನಗೆ?
ನನಗೆ ಸಿಕ್ಕಿರೋದು 50,000 ಅಡ್ವಾನ್ಸ್. ಫಸ್ಟ್ ಅಡ್ವಾನ್ಸ್ ಹಾಕಿದ್ರು, ಆಮೇಲೆ ಮತ್ತೆ 10,000 ಹಾಕಿದ್ರು.
ಹಾಂ ಹಾಂ
ಮತ್ತೆ ಇವಾಗ 4 ದಿವಸ ಆಟ ಆಡಿಸ್ಬಿಟ್ಟು 30,000 ಕೊಟ್ಟಿದ್ದಾರೆ.
ಹ್ಞೂ 30,000. ಅಲ್ಲಿಗೆ ಟೋಟ್ಲು ನಿನಗೆ ಸಿಕ್ಕಿದ್ದು 90,000, ಇನ್ನು 60,000
ಹಾಂ, 90,000 ಸಿಕ್ಕೈತೆ. ಇನ್ನು 60,000 ರೂಪಾಯಿ ಕಟ್ ಮಾಡ್ಕೊಂಡಿದ್ದಾರೆ.
ಹೋಗೆ. 2 ದಿನ ಗಾಡಿ ಲೇಟಾಗಿ ಬಂದಿದ್ದಕ್ಕೆ 60,000 ರೂಪಾಯಿ ಬಾಡಿಗೆ ಕೊಟ್ಟಿಲ್ಲ. 90,000ನೂ ಕೊಟ್ಟಿರಲಿಲ್ಲ ಆ್ಯಕ್ಚುಲಿ. ಅವರು ಇವರು ಸ್ನೇಹಿತರು ನಮ್ಗೆ ನಿನ್ನೆ ಇನ್ಸ್ಟಾಗ್ರಾಮಾಗ ಕಾಲ್ ಮಾಡಿದರು. ಇವ್ರು ನಮ್ಮನ್ನ ನೋಡೇ ಇಲ್ಲ, ಸಬ್ಸ್ಕ್ರೈಬರ್ ಆದ್ರೂ ಗೊತ್ತಿಲ್ಲ ನಾವು ಬಂದಿರೋದು ಇಲ್ಲಿಗೆ. ಅವರು ಫ್ರೆಂಡು ನನಗೆ ಫೋನ್ ಮಾಡಿಬಿಟ್ಟು ಹಿಂಗೆ ಹಿಂಗಾಗಿದೆ, ಸಮಸ್ಯೆ ಆಗಿದೆ, ನೀವು ಅಲ್ಲೇ ಇದ್ದರೆ ಸ್ವಲ್ಪ ನೋಡೋಣ ಮಾತಾಡೋಣ ಅಂದರು. ನಾವು ಬೆಳಗ್ಗೆ ಬಂದು ನಿನ್ನೆ ನೈಟೇ ಸಿಕ್ಕಿ ಮಾತಾಡಿಸಿ ಏನೇನು ಸಮಸ್ಯೆ ಅಂತಂದೆಲ್ಲ ಕೇಳಿ, ಪಾರ್ಟಿ ನೈಟ್ ಇರಲಿಲ್ಲ, ಬೆಳಗ್ಗೆ ಬಂದರು. ಇವಾಗ ಅವ್ರ ಹತ್ರ ಜಗಳ ಮಾಡಿ ಹಂಗು ಹಿಂಗು ಮಾತಾಡಿ, ಜಗಳ ಮಾಡಂದರೆ ಕಾಡಿಬೇಡಿ ಅಂದ್ಕೊಳ್ಳಿ, ಜಗಳ ಮಾಡಿದ್ರೆ ಆ 30,000ನೂ ಬರ್ತಾ ಇರಲಿಲ್ಲ.
ಗಾಡಿ ಬೇಡಿ,
ರಿಕ್ವೆಸ್ಟ್ ಮಾಡ್ಕೊಂಡು ಏನೇನೋ ಮಾಡಿಕೊಂಡು ಅಣ್ಣನಿಗೆ 30,000 ಬಾಡಿಗೆ ಕೊಡ್ಸಿದ್ದೀವಿ. ಇನ್ನು 55,000 60,000 ಹೊಗೇನೆ, 5,000 ಅನ್ಲೋಡಿಂಗ್ ಬಿಟ್ರು ಇನ್ನು 55,000 ಈ ಟ್ರಿಪ್ ಲಾಸ್ಟ್ ನಿಮಗೆ.
60,000. ಹಾಂ,
ಏನು ಮಾಡ್ತೀರಾ? ಮತ್ತು ಗಾಡಿ 4 ದಿನದಿಂದ ಇಲ್ಲೇ ನಿಂತಿದೆ. ಗಾಡಿ ಸೆಲ್ಫ್ ಬೇರೆ ಆಗ್ತಾಯಿಲ್ಲ. ಬ್ಯಾಟ್ರಿ ಅವ್ರಿಗೆ ಗೂಗಲ್ ಮ್ಯಾಪಲ್ಲಿ ಹುಡುಕಿ ಫೋನ್ ಮಾಡಿದ್ವಿ, ಅವರು ಬರ್ತಾವ್ರೆ. ಹೆಂಗೋ 30,000ನ ಕೊಟ್ಟವ್ರಣ, ಇಲ್ಲ ಅದು ಕೊಟ್ಟಿಲ್ಲ ಅಂದಿದ್ರೆ ಪರಿಸ್ಥಿತಿ ಹೇಳು.
ಖುಷಿ ಪಡು.
ಊಟಕ್ಕೆ ದುಡ್ಡು ಕೇಳಿದ್ರೆ ಊಟಕ್ಕೂ 1 ರೂಪಾಯಿ ದುಡ್ಡು ಕೊಡ್ತಿರ್ಲಿಲ್ಲ. ಅದು
ಜನಗಳು ಸುಮ್ಮನೆ ಹೊಸ ಲಾರಿ ಮಾಡೋರ್ಗೆ ಏನು ಹೇಳ್ತೀರಾ?
ಹೊಸ ಲಾರಿ ಮಾಡೋರಿಗೆ ಅಣ್ಣ, ನಿಮ್ಮ ಗಾಡಿ ಸವಾಸನೆ ಬೇಡ, ಇವಾಗ ಹೆಂಗ ದುಡ್ಕೊಂಡ್ ತಿಂತಾ ಇದೀಯ, ನೆಮ್ಮದಿಯಾಗಿ ಇದ್ಬಿಡು.
ಹಾಂ,
ನೀನ್ ಗಾಡಿ ಗೀಡಿ ಮಾಡ್ಬಿಟ್ಟು ಒಂದ್ ನರ್ಕ ಅನ್ಭವ್ಸೋದ್ಕಿನವ ಕೂಲಿ ಮಾಡ್ಕೊಂಡು ಜೀವನ ಮಾಡೋದೇ ಬೆಸ್ಟು ಅಂತ ಹೇಳ್ಬೇಕಷ್ಟೇ ಕಾರಣ.
ನೆಮ್ಮದಿಯಾಗಿರ್ಬೋದು. ಹಂಗಾಗ್ಬಿಟ್ಟೈತಣ್ಣ ಫೀಲ್ಡು, ಕರೆಕ್ಟಾ?
ಕೆಲವ್ರು ಹೇಳ್ತಾರೆ ಅಣ್ಣ ಹೊಸ ಗಾಡಿ ಮಾಡ್ಬೇಕಣ್ಣ ಅಂತ.
ಒಂದ್ ಪಕ್ಷ ಹೇಳ್ಬೇಕು ಅಂತಂದ್ರೆ ಓನರ್ಗಳಿಗೆ ನಾವ ಕೂಲಿ ಮಾಡೋದೇ ಬೆಸ್ಟ್ ಅನ್ಸುತ್ತೆ. ಆರಾಮ ತಿಂಗಳ ತಿಂಗಳ ಸಂಬಳ ಇಸ್ಕೊಂತಾರೆ, ಮನೆಗೆ ಹೋಗಿ ನೆಮ್ಮದಿಯಾಗಿರ್ತಾರೆ. ಡ್ರೈವರ್ಗಳ್ದು ಓನರ್ಗಳ್ದು ಗಾಡಿ ಕಂತು ಬಂತು, ಮನೆ ಚೀಟಿ ಬಂತು, ಸಂಘ ಬಂತು, ಫೈನಾನ್ಸ್ ಬಂತು, ಕಮಿಟ್ಮೆಂಟ್ಗಳು ಅಂತಂತೇಳಿ ಅವ್ರನ್ನು ಅವ್ರ ಕಾಟ ತಡಿಲಾರ್ದಲೆ ನಮಗೆ ಆ ಗಾಡಿನೂ ಬೇಡ ಏನು ಬೇಡ ಅನ್ಸ್ಬಿಡುತ್ತೆ.
ನೋಡು, ನಮ್ದು ಇವಾಗ 95,000 ಬಾಡಿಗೆ ಇಸ್ಕೊಂಡ್ವಿ. ರಾಕಿ ಮ್ಯಾಮ್, ಹೇಳು ಮ್ಯಾಮ್, ಏನು ಮಾಡೋದು ದುಡ್ಡನ್ನ?
6 ದಿವಸ ಕಷ್ಟ ಪಡ್ಕೊಂಡ್ ಬಂದಿದ್ಕೆ 6 ಸೆಕೆಂಡು ಕಾಸಿರ್ಲಿಲ್ಲ.
ಏನಾಯ್ತು?
EMI ಹೊಂಟೋಯ್ತು.
ಹೊಂಟೋಯ್ತು. 84,000 EMI ಕಟ್ಟಿ ದುಡ್ಡೆಲ್ಲ ಖಾಲಿ ಮಾಡಾಕಿದೀವಿ. ಈಗ ನಾವು ಡೀಸೆಲ್ ಹಾಕೊಂಡು ಬೆಂಗಳೂರಿಗೆ MT ಹೋಗ್ಬೇಕಷ್ಟೇ. ಇಲ್ಲಿ ಲೋಡು ಸೆಟ್ ಆಗ್ತಾ ಇಲ್ಲ.
ನೋಡ ಹಿಂಗೆ ಗೇಟ್ ಒಳಗ್ ಬನ್ನಿ.
ಕೊಡು ಹೇಳ್ತೀನಿ, ಕೊಡು ಹೇಳ್ತೀನಿ. ಹಲೋ అన్న, ఎక్కడా? గేట్ లోపల వచ్చారా? ఇక్కడ టీ షాప్లు ఉన్నావు కదా, టీ షాప్ దాని ఎదురుగా ఇక్కడ DCM ఉంది చూడన్న, ఐచారు. ఈ ಕೆಳಗೆ ಹೋಗೋ, ಇಳ್ದು ನೋಡೋಗು, ಕೆಳಗೆ ನೋಡೋಗು. లోపల లోపల మండి లోపల
ಆಟೋ ಆಟೋ ಐತೆ ನಮ್ದು.
వచ్చా చూడు మా డ్రైవర్ అన్న. ఆటో దగ్గర ఉన్నాడు చూడు అబ్బాయి అన్న, వచ్చాడు చూడన్న. ಬ್ಯಾಟ್ರಿ ಅಂಗಡಿಯವ್ರು ಬಂದಿದ್ದಾರೆ, ಅವ್ರ ಗಾಡಿ ಸ್ವಲ್ಪ ಸ್ಟಾರ್ಟ್ ಮಾಡಿಸಿ ಹೋಗೋಣ ಅಂತ ಒಂದೇ ಸರಿ. ಹೆಂಗ್ ಮಾಮ ಹಿಂಗಾದ್ರೆ ಕಷ್ಟ ಡ್ರೈವರ್ಗಳಿಗೆ.
ಏನು ಮಾಡೋಕ್ಕಾಗಲ್ಲ, ಹಣೆ ಬರಹದಲ್ಲಿ ಹೊಣೆ ಯಾರು? ನಾವೇ ಅಲ್ವ.
ನಮ್ಮ ಮಾವನ ಕಾಲು ನೋವು ಪರಿಸ್ಥಿತಿ, ಒಬ್ಬೊಬ್ರದ್ದು ಒಂದೊಂದು ಥರ ಬಾಧೆಗಳಾಗ್ಬಿಟ್ಟೈತೆ.
ಅದ್ರಲ್ಲಿ ಈ ಬಾಧೆಲೂ ಹೋಗ್ಬಿಟ್ಟು ನಡ್ಕೊಂಡು
ನಿನ್ಗೆ ಹೇಳ್ದೆ ಕುತ್ಕೊಳ್ಳ ಸುಮ್ಮನೆ ಗಾಡಾಗೆ ಅಂದ್ರೆ, ಓ ನಾನು ಹುಡುಗಿ ನಾನು ಕಿಡ್ನಾಪ್ ಮಾಡ್ಬಿಡ್ತಾರೆ, ಯೋ ಸುಮ್ಮನೆ ಇರ ಅಯ್ಯೋ, ಮುಚ್ಕೊಂಡಿರ್ಬೇಕು ಇವಾಗ ನೋಡು.
ಒಬ್ನೇ ಹೆಂಗ್ ಹೋಗ್ತೀಯ, ಬೇಜಾರಾಗುತ್ತೆ. ಓ ನೋಡಕ್ಕೆ ದಪ್ಪ ದಪ್ಪ ಬರ್ಬೇಕಿದ್ದೆ.
అవునవును, ಇಲ್ಲ నువ్వు ಒಂದು ಅರ್ಧ ಕಿಲೋಮೀಟ್ರ್ ಬ್ಯಾಂಕ್ ಇತ್ತು ಹೋಗಿ ಡೆಪಾಸಿಟ್ ಮಾಡ್ಬತ್ತೀನಿ ಗಾಡಾಗಿರೆ ಅಂದ್ರೆ, ಇಲ್ಲ ನಾನು ಬರ್ತೀನಿ ಅಂತ ಬಂದ. ಈಗ ಬಂದು ನೋಡಿ ಇಲ್ಲಿ ನಾ ಸ್ಕೂಟ್ರಲ್ಲಿ ಎರಡು ಬ್ಯಾಟ್ರಿ ತೊಗೊಂಡ್ ಬಂದೈತೆ ನೋಡ್ಬೋದು. ಎರಡು ಬ್ಯಾಟ್ರಿನ ಇಟ್ಟು ಶೆಲ್ಫ್ ಹೊಡಿಸ್ಬೇಕು ಇವಾಗ.
మీకు పైకి.
ಹಾಂ, ನೀನು ಎಕ್ಕಿಸ మీరిద్దరు పెట్టుకోండి ఇక్కడ. ఇక్కడ కిందింటనే కొట్టేస్తాను నేను షెల్ఫ్. ఓకే ఓకే ఓకే, ಸ್ಟಾರ್ಟ್ ಮಾಡೋಣ ಬನ್ನಿ ನಾವು ಗಾಡಿನ. ನೀನು ಒಳಗಡೆ ತೂರಿಸ್ಬಿಟ್ಟು ಕೈನ ಅದಕ್ಕೆ ಇಟ್ಕ, ಒಳಗಡೆ ಕೈ ತೂರಿಸಿ
अंदर.
ಹೆಂಗ್ ಬಿಗ್ಗಿಯಾಗಿ ಇಟ್ಕೊಬೇಕು ಅದಕ್ಕೆ. ಆ ಓಲೊಳಕ್ಕೆ ಹಾಕಿ ಹಿಂಗೆ ಗ್ಯಾಪ್ಗೆ ಕೊಡು. ಶೇಕ್ ಮಾಡಂಗಿಲ್ಲ, ಶೇಕ್ ಮಾಡಿದ್ರೆ ಕಿಡಿ ಬರ್ತದೆ ಅದ್ರಾಗ.
ಯಾವ ಊರಲ್ಲಿ ಕಣ?
ಯಾವ್ದ್ರಾಗನ ಹಾಕು, ಬಿಗ್ಗಿಯಾಗಿ ಇಟ್ಕ ಒಟ್ಟು ಎರಡಕ್ಕೆ ಸೆಂಟ್ರಿಗೆ ಇಟ್ಕ. ಹಂಗೆ ಇಟ್ಕ, ಹಂಗೆ ಹಂಗೆ ಬಿಗ್ಗಿಯಾಗಿ ಇಟ್ಕ.
अच्छे से पकड़ो.
ಹಾಂ, నువ్వు ఇక్కడ పెట్టుకోనా, నేను సెల్ఫ్ ಕೊಡ್ತಾ. ಬನ್ನಿ ನಾವು ಸೆಲ್ಫ್ ಹೊಡಿಯೋಣ ಗಾಡಿ.
ये मेन ఆన్ చేసినావు కదా.
ಹಾಂ, ಮೇನ್ ಆನ್ಲೋನೆ ఉంది ಕೊಡದ್ನಾ?
ఉండు. చెప్పు.
ಹಾಂ, ఆహా, లూజ్ ఉంది వైరు. ఆహా, టైట్ పెట్టుకోనాలా, కొంచెం ಟೈಟು ಬಿಗ್ಗಾಗಿ ಇಟ್ಕ ಅಪ್ಪಿ. ಬ್ಯಾಟ್ರಿ ಕ್ಲೀನಾಗಿ ಇಟ್ಕೊಂತ ಇಲ್ಲ, ಬ್ಯಾಟ್ರಿಗೆ ಅಂದರೆ ಟೈಟ್ ಮಾಡಿಲ್ಲ, ಹಂಗಾಗಿ ಸೆಲ್ಫ್ ಆಗ್ತಾ ಇಲ್ಲ ಗಾಡಿ. ಅಂತೂ ಇಂತೂ ಗಾಡಿ ಸ್ಟಾರ್ಟ್ ಆಯಿತು. ಸ್ವಲ್ಪ ರೈಸ್ ಮಾಡ್ತಾ ಇದ್ದೀನಿ ಸ್ವಲ್ಪ, ಇಲ್ಲಾಂದರೆ ಪಟ್ಟನಂಗೆ ಆಫ್ ಆದರೆ ಕಷ್ಟ. ಆ ಗಾಡಿನ ಸ್ಟಾರ್ಟ್ ಮಾಡಿ ಅದನ್ನೆಲ್ಲ ಕಳಿಸಿದ್ದಾಯಿತು. ಅವ್ರು ಮಧ್ಯಾಹ್ನನೇ ಹೊರಟೋದ್ರು. ನಾವು ಇಲ್ಲೇ ಇದ್ದೀವಿ, ಅಂದರೆ ತಿರುಪತಿ ಮಾರ್ಕೆಟಲ್ಲೇ ಹಾಲ್ಟಾಗಿದ್ವಿ. ಸಂಜೆವರೆಗೂ ನೋಡೋಣ, ಯಾವುದೊಂದು ಲೋಡ್ ಸೆಟ್ ಆದರೆ ಹೋಗೋಣ ಅಂತ. ಟೈಮ್ ಬಂದು ಆಲ್ರೆಡಿ 9 ಗಂಟೆ ಆಯಿತು. ಲೋಡು ಯಾವುದೇ ರೀತಿ ಲೋಡ್ ಸೆಟ್ ಆಗಿಲ್ಲ. ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಇಲ್ಲಿ ಮಳೆ ಬಂದರೆ ಲೋಡಿಂಗ್ ಕೂಡ ಆಗಲ್ಲ, ಫುಲ್ಲು ಡಲ್ ಆಗಿಬಿಡ್ತದೆ. ಹಂಗಾಗಿ ಲೋಡ್ ಇಲ್ಲೇನೂ ಆಗಲ್ಲ, ಸುಮ್ಮನೆ ವೆಯ್ಟ್ ಮಾಡಿ ಏನೂ ಪ್ರಯೋಜನ ಇಲ್ಲ. ಹಂಗಾಗಿ ಎಂಪ್ಟಿ ಬೆಂಗ್ಳೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದೀವಿ ಇಲ್ಲಿಂದ. ಬನ್ನಿ ಬೆಂಗಳೂರು ಕಡೆ, ಇಲ್ಲಿಂದ ಜರ್ನಿ ಶುರು ಮಾಡೋಣ. 250 ಕಿಲೋಮೀಟ್ರ್ ಎಂಪ್ಟಿ, ಏನೂ ಮಾಡೋಕ್ಕಾಗಲ್ಲ. ಟ್ರಿಪ್ ಮೊದಲೇ ಲಾಸ್ ಆಗೈತೆ, ಇನ್ನೂ ಲಾಸಲ್ಲಿ ಹೋಗಬೇಕು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ತಿರುಪತಿ ಎಲ್ಲ ಬಿಟ್ಟು ಫಸ್ಟ್ ಟೋಲ್ ಹತ್ರ ಬಂದ್ವಿ. ನೋಡ್ಬೋದು ಹೆವಿ ಮಳೆ ಹೊಡಿತೈತೆ, ಮಳೆನೇ ನಿಲ್ತಾ ಇಲ್ಲ ಅನ್ಕೊಂಬಿಡಿ. ಹೆವಿ ಅಂದ್ರೆ ಹೆವಿ ಮಳೆ. ರೋಡ್ ತುಂಬಾ ನೀರೇ ಬರೆ. ಅಲ್ಲಿ ಯಾವನೋ 6 ಲೈನಲ್ಲಿ ಕಾರಲ್ಲಿ ಆಪೋಸಿಟ್ ಬೇರೆ ಬಂದ್ಬಿಟ್ಟ. ಏಕ್ ಸಡನ್ ಆಗಿ ಬ್ರೇಕ್ ಹೊಡೆದಿದ್ದು, ಫ್ರಿಜ್ಜಲ್ಲಿ ಇಟ್ಟಿದ್ದು ಆ ಕಡೆ ಹೋಗಿ ಬಿದ್ದುಬಿಡ್ತು. ಏನು ಡ್ಯಾಮೇಜ್ ಆಗಿಲ್ಲ ಸದ್ಯ. ಅವ್ನು ಯಾರೋ ಗುರು ಇಟ್ಟಿಗದವನು ಸೀದಾ ಆಪೋಸಿಟ್ ಬಂದ್ಬಿಟ್ಟವನೆ 6 ಲೈನಲ್ಲಿ. ನಿಲ್ಲಿಸ್ದೆ ಅಲ್ಗೂ ಉಗಿಯೋಣ ಅಂತ ನನ್ನ ಮಗ ಬ್ರೇಕೇ ಹೊಡಿಲಿಲ್ಲ, ನಾನೇ ಎದ್ರಕೊಂಡು ಲೆಫ್ಟ್ ಎಳೆದ್ಬಿಟ್ಟೆ ಅಲ್ಗೂನು. ಬನ್ನಿ ಇವಾಗ ಟೋಲ್ ಪಾಸ್ ಮಾಡ್ಕೊಂಡು ಹೋಗೋಣ. ಖಾಲಿ ಗಾಡಿ ಟೋಲ್ ಕಟ್ಟಾಗ ಹೊಟ್ಟೆ ಉರಿತದ, 500-600 ರೂಪಾಯಿ ಟೋಲ್ಗಳಿವೆಲ್ಲ. ಮತ್ತೆ ಈ ಗಾಡೀಲಿ ನೀರು ಎಲ್ಲಿಂದ ಬರ್ತದೋ ಒಂದು ಗೊತ್ತಾಗ್ತಾ ಇಲ್ಲ. ಮೇಲ್ಗಡೆ ನೋಡಿದ್ರೆ ಒಂದತ್ರನೂ ಡ್ಯಾಮೇಜ್ ಇಲ್ಲ, ಬಟ್ ಎಲ್ಲಿಂದ ಬರ್ತೈತೆ ಅಂತ ಗೊತ್ತಿಲ್ಲ. ನೋಡಿ ನೀರು ಹೆಂಗ್ ಬೀಳ್ತದೆ ಇದ್ರ ಮೇಲೆ. ಅಕಸ್ಮಾತ್ ಈ ಸ್ವಿಚ್ಗಳ ಮೇಲೆ ನೀರು ಬಿದ್ದಾಗ ಶಾರ್ಟ್ ಆದ್ರೆ ಏಮಮ್ಮ ಸಮಸ್ಯೆನೇ ಅಲ್ವಾ ಇದು, ಒಂದಲ್ಲ ಒಂದಿನ. ಪ್ರತಿಯೊಂದು ಲಾರಿ ನೋಡು ನೀರು ಡ್ರಾಪ್ ಆಗೇ ಆಗ್ತದೆ. ತಮಿಳ್ನಾಡಲ್ಲಿ ಬಿಲ್ಡ್ ಆಗಿರೋ ಲಾರಿಲಿ ಯಾವುದೇ ಲಾರಿಲಿ 80% ಈ ಥರ ಸೋರುತ್ತೆ. ಬಾಡಿ ಬಿಲ್ಡ್ರಿಗೂ ಗೊತ್ತಾಗಲ್ಲ, ಹುಡ್ಕಿದ್ರು ಸಿಗಲ್ಲ ಎಲ್ಲಿಂದ ನೀರು ಬರ್ತೈತೆ ಅಂತ. ಏನು ಕಂಪ್ಲೇಂಟ್ ಇರ್ಬೋದು ಇದು, ನಿನ್ಗೇನಾನ ಗೊತ್ತಾ?
ಬೀಡಿಂಗ್ ಪ್ರಾಬ್ಲಮ್.
ಬೀಡಿಂಗ್ ಮೇಲೆ ಎಲ್ಲಿ ಹಾಕ್ತಾರೆ ಮಾಮ? ಬೀಡಿಂಗಲ್ಲಿ ನೀರೇ ಬರ್ತಾ ಇಲ್ಲ ನೋಡು, ಗ್ಲಾಸ್ ಬೀಡಿಂಗಲ್ಲಿ.
ಈ ಕಡೆ ಅಂದ್ರೆ ಶೇಪ್ ಕೊಟ್ಟಿರ್ತೀನಲ್ಲ ಮುಂದೆ, ಕೊಟ್ಟೆ ಅಲ್ಲಿ.
ಹೊಡೆದಿರ್ತಾರಲ್ಲ ವೆಲ್ಡಿಂಗ್ ಫುಲ್ಲು.
ಆದ್ರೂ
ಎಲ್ಲಿಂದ ಬರ್ತದೆ ಅಂತ ಗೊತ್ತಾಗಲ್ಲ. ಅಲ್ಲಿ ಬರ್ತದ ನೋಡಿ, ಅಲ್ಲಿ ಅಲ್ಲಿ ಆ ಕಡೆ.
ಸೀಲ್ ಬಿಟ್ಕೊಂಡು.
ಏನು ಮಾಡೋಕ್ಕಲ್ಲ. ಬನ್ನಿ, ಸೀದಾ ಚಿತ್ತೂರು ಬೈಪಾಸಲ್ಲಿ ಬಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದೀವಿ. ಬ್ರಿಡ್ಜಿಂದ ರೈಟ್ ತೊಗೊಂಡೋದ್ರೆ ಸೀದಾ ಬೆಂಗಳೂರು ರೋಡು. ಇಲ್ಲೇ ಲೆಫ್ಟ್ ಸೈಡಲ್ಲಿ ಹೋಟ್ಲಿತ್ತು, ಊಟ ಮಾಡ್ಕೊಂಡು ಹೋಗೋಣ ಅಂತ. ನಮ್ಮ ರಾಕಿ ಒಂದು ರೌಂಡ್ ನಿದ್ದೆ ಹೊಡೆದ ಆಗ್ಲೇ. ಅಮ್ಮಮ್ಮ, ಆಯ್ತಾ ನಿದ್ದೆ? ಬಾ, ಊಟ ಮಾಡ್ಕೊಂಬರೋಣ. ಊಟ ಮಾಡ್ಕೊಂಡು ಬರೋಣ ಬನ್ನಿ. ಬಂದು ಬ್ರಿಡ್ಜಿಂದ ರೈಟ್ ತೊಗೊಂಡು ಬೆಂಗಳೂರು ಕಡೆ ಹೋಗ್ಬಿಡೋಣ. ಇವತ್ತಿನ ನಮ್ದು ಊಟ ಬಂದು ನೋಡ್ಬೋದು, ಪರೋಟ ತೊಗೊಂಡಿದ್ದೀವಿ. ಇದೇ ಸಿಕ್ಕಿದ್ದು, ರೈಸ್ ಏನಿರಲಿಲ್ಲ, ಹಂಗಾಗಿ ಪರೋಟನೇ ತಿಂತಾ ಇದೀವಿ. ಏನು ಮ್ಯಾಮ್, ಹಂಗಿದೆ ಪರೋಟ? ಎಷ್ಟು ದಿನ ಆಗಿತ್ತು ತಿಂದು? ತುಂಬ ದಿನ ಆಗಿತ್ತಲ್ಲ ತಿಂದು. ತಿನ್ಕೊಂಡು ಹೋಗೋಣ ಇಲ್ಲಿಂದ. ಮಳೆನೇ ನಿಲ್ತಾ ಇಲ್ಲ, ನೋಡ್ಬೋದು, ಸಖತ್ ಮಳೆ ಬರ್ತಾನೆ ಐತೆ. ಇನ್ನ ನಮ್ಮ ಪ್ಲಾನಿಂಗ್ ಇವತ್ತು ಮುಳ್ಬಾಗ್ಲಿಗೆ ಹೋಗಿ ಆಲ್ಟ್ ಆಗೋಣ. ಬೆಳಗ್ಗೆ ಇಲ್ಲೇ ಮುಳ್ಬಾಗ್ಲು ಇಲ್ಲ ಕೋಲಾರ ಅಥವಾ ಇಲ್ಲ ಮಾಲೂರು ಹೊಸಕೋಟೆಯಿಂದ ಲೋಡ್ ಮಾಡೋಣ ಅಂತ. ಏನ್ ಮಾಮ, ಹಂಗ್ ಮಾಡೋಣ? ಸುಮ್ಮನೆ ಹೊಸಕೋಟೆಗೆ ಹೋಗಿ ಆಲ್ಟ್ ಆಗೋದು ವೇಸ್ಟ್. ಮತ್ತೆ ಈ ಕಡೆ ಎಲ್ಲ ಲೋಡ್ ಬಂತು ಅಂದ್ರೆ ಮತ್ತೆ ಈ ಕಡೆ ಬರ್ಬೇಕಾಗುತ್ತೆ. ಇಲ್ಲ ಮುಳ್ಬಾಗ್ಲೆಲ್ಲ ನಿಲ್ಸ್ಕೊಂಬಿಡೋಣ, ಬೆಳಗ್ಗೆ ಇಲ್ಲೇ ಎಲ್ಲ ಸೆಟ್ ಮಾಡ್ಕೊಂಡು ಒಂದು ಸರಿ ಡೈರೆಕ್ಟ್ ಲೋಡ್ಗೆ ಹೋಗ್ಬಿಡೋಣ. ಅದೇ ಪ್ಲಾನಿಂಗ್ ಇರೋದು. ಡೈರೆಕ್ಟಾಗಿ ಇಲ್ಲಿಂದ ಮುಳಬಾಗಿಲು ಟೋಲ್ ಐತಲ್ಲ, ಆ ಟೋಲ್ ಹತ್ರ ಹೋಗಿ ನಿಲ್ಸ್ಕೊಳೋಣ ಅಂತ ಪ್ಲಾನಿಂಗು. ಇಲ್ಲಿಂದ ಒಂದು 70-80 ಕಿಲೋಮೀಟ್ರ್ ಐತೆ, ಹೋಗೋಣ. ನಮ್ಮ ಮಾಮ ಅಂತೂ ಫುಲ್ ಸ್ಟಡಿ ಇವಾಗ. ಏಮಮ್ಮ, ಕಾಲ್ ನೋವೆಲ್ಲ ಹೋಯ್ತಾ? ಎಷ್ಟು ಪರ್ಸೆಂಟ್ ಐತೆ? 10%ಗೆ ಬಂತಾ? 90 ಹೋಯ್ತಾ? 90% ಹೋಯ್ತಾ? ಹಾಂ, ನಡಿ ಸೀದಾ ಮುಳಬಾಗಿಲು ಟೋಲ್ ಹತ್ರ ಹೊಡಿ. ಹಾಂ, ಎಲ್ಲ ಮಲ್ಕೊಂಬಿಡೋಣ ಬನ್ನಿ. ನೆಕ್ಸ್ಟ್ ಮುಳಬಾಗಿಲು ಟೋಲ್ ಹತ್ರ ಹೋಗಿ ಸಿಗ್ತೀವಿ.